ನಮಸ್ಕಾರ ವೀಕ್ಷಕರೇ, Karnataka Power TV ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ತುಂಗಭದ್ರಾ ನದಿಯ ಹೂಳೆತ್ತುವ ಎಮ್.ಇ.ಎಸ್. ಶೀವಸೇನೆ ಸಂಘಟನೆಗಳನ್ನು ಕರ್ನಾಟಕ ರಾಜ್ಯದಲ್ಲಿ ಸಂಪೂರ್ಣ ನಿಷೇಧಿಸುವುದು, ಕೊಪ್ಪಳ ಜಿಲ್ಲೆಗೆ ಸಂಬಂಧಿಸಿದ ವಿವಿಧ ಬೇಡಿಕೆಗಳ ಕುರಿತು ಪ್ರತಿಭಟನೆಯನ್ನು ಕನ್ನಡ ಪರ ಸಂಘಟನೆಗಳ ಒಕ್ಕೂಟ ಕೊಪ್ಪಳ ದಿನಾಂಕ ಇಪ್ಪತ್ತೆರಡು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಕೊಪ್ಪಳ ಜಿಲ್ಲೆಯ ಅಶೋಕ ಸರ್ಕಲ್ನಿಂದ ಜಿಲ್ಲಾಧಿಕಾರಿಗಳು ಕೊಪ್ಪಳ ಇವರಿಗೆ ಪ್ರತಿಭಟನೆಯ ಮೂಲಕ ಮನವಿ ಸಲ್ಲಿಸಲಾಯಿತು. ಸದರಿ ಪ್ರತಿಭಟನೆಯಲ್ಲಿ ತುಂಗಭದ್ರಾ ಜಲಾಶಯದ ಹೂಳೆತ್ತುವುದು, ಕನಕಗಿರಿ ತಾಲೂಕಿನ ನವಲಿ ಸಮಾನಾಂತರ ಜಲಾಶಯ ಕಾಮಗಾರಿಯನ್ನ ಕೈಗೆತ್ತಿಕೊಳ್ಳುವುದು, ಅಂಜನಾದ್ರಿ ಬೆಟ್ಟವನ್ನ ತಿರುಪತಿ ಮಾದರಿಯಲ್ಲಿ ಅಭಿವೃದ್ಧಿಪಡಿಸುವುದು, ಕೊಪ್ಪಳ ನಗರದಲ್ಲಿ ಸ್ಟೀಲ್ ಕಾರ್ಖಾನೆಯನ್ನ ನಿರ್ಮಿಸದಂತೆ, ಕೃಷ್ಣಾ ಬಿ ಸ್ಕೀಂ ಕೊಪ್ಪಳ ಏತ ನೀರಾವರಿ ಯೋಜನೆ ಪೂರ್ಣಗೊಳಿಸುವಂತೆ, ರಾಯಚೂರು ಜಿಲ್ಲೆಗೆ ಏಮ್ಸ್ ಆಸ್ಪತ್ರೆಯನ್ನ ನಿರ್ಮಿಸುವಂತೆ, ಕೊಪ್ಪಳ ಜಿಲ್ಲೆಯಲ್ಲಿ ನಡೆಯುತ್ತಿರುವ ಅಕ್ರಮ ಚಟುವಟಿಕೆಗಳನ್ನು ಸಂಪೂರ್ಣ ಬಂದ್ ಮಾಡುವಂತೆ ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕೆಂದು ಕೊಪ್ಪಳ ಜಿಲ್ಲೆಯ ಕನ್ನಡ ಪರ ಸಂಘಟನೆಗಳ ರಾಜ್ಯ ಮತ್ತು ಜಿಲ್ಲಾ ಅಧ್ಯಕ್ಷರುಗಳಾದ ಪಂಪಣ್ಣ ನಾಯಕ, ವಿರೂಪಾಕ್ಷಿ ನಾಯಕ, ಚನ್ನಬಸವ ಜೇಕಿನ್, ಅರ್ಜುನ್ ನಾಯಕ, ಬಳ್ಳಾರಿ ರಾಮಣ್ಣ ನಾಯಕ, ರಾಜೇಶ್ ರೆಡ್ಡಿ, ಆರ್ ವಿಜಯ್ ಕುಮಾರ್, ರಮೇಶ್ ಕೋಟಿ, ಮೊಹಮ್ಮದ್ ರಫಿ, ದೇವಣ್ಣ ಸಂಗಾಪುರ, ಶಫಿ ಬಿಸ್ತಿ, ಫೀರ್ ಮೊಹಮ್ಮದ್, ಖಾದರ್ ಬಾಷಾ, ಎಮ್ನೂರ್ ಭಟ್, ಮಂಜು ಸಾಬಳಿ ಹಾಗೂ ತಾಲೂಕು ಪದಾಧಿಕಾರಿಗಳು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿ ಕರ್ನಾಟಕ ಬಂದ್ ಮಾಡುವ ಮೂಲಕ ಮನವಿ ಸಲ್ಲಿಸಿದರು.
ಎಂಎಸ್ ಗೂಂಡಾಗಳಿಗೆ, ಶಿವಸೇನೆ ಏಕೀಕರಣಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಂಎಸ್ ಗೂಂಡಾಗಳಿಗೆ, ಶಿವಸೇನೆ ಆಡಳಿತಕ್ಕೆ, ಮಹಾರಾಷ್ಟ್ರ ಏಕೀಕರಣಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಂಎಸ್ ಗೂಂಡಾಗಳಿಗೆ, ಎಂಎಸ್ ಗೂಂಡಾಗಳಿಗೆ, ಶಿವಸೇನೆ ಆಡಳಿತಕ್ಕೆ, ಮಹಾರಾಷ್ಟ್ರ ಏಕೀಕರಣಕ್ಕೆ. ಶಿವಸೇನೆ ಸಂಘಟನೆ, ಶಿವಸೇನೆ ಸಂಘಟನೆ, ಎಂಎಸ್ ಗೂಂಡಗಳು, ಎಂಎಸ್ ಗೂಂಡ ಸಂಘಟನೆ, ಎಂಎಸ್ ಗೂಂಡ ಸಂಘಟನೆ, ಎಂಎಸ್ ಏಕೀಕರಣಕ್ಕೆ, ಎಂಎಸ್ ಏಕೀಕರಣ ಬೇಕೇ ಬೇಕು, ಬೇಕೇ ಬೇಕು. ಎಂಎಸ್ ಗೂಂಡಾಗಳಿಗೆ, ಎಂಎಸ್ ಗೂಂಡಾಗಳಿಗೆ, ಎಂಎಸ್ ಗೂಂಡಾಗಳಿಗೆ, ಶಿವಸೇನೆ ಗೂಂಡಾಗಳಿಗೆ.
ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಎಂ ಇ ಎಸ್ ಗುಂಡಗಳಿಗೆ, ಬೆಳಗಾವಿ ಶಾಸಕರಿಗೆ.
ಬೆಟ್ಟ ಅಭಿವೃದ್ಧಿ ಆಗಲೇಬೇಕು. ಅಂಜನಾದ್ರಿ ಬೆಟ್ಟ ತಿರುಪತಿ ಮಾದರಿಯಲ್ಲಿ ಅಭಿವೃದ್ಧಿ ಆಗಲೇಬೇಕು. ಎಂಎಸ್ ಗುಂಡಗಳಿಗೆ, ಶಿವಸೇನೆ ಗುಂಡಗಳಿಗೆ, ಎಂಎಸ್ ಗುಂಡಗಳಿಗೆ, ಶಿವಸೇನೆ ಗುಂಡಗಳಿಗೆ. ಕೊಪ್ಪಳದಲ್ಲಿ ಯಾವುದೇ ಕಾರಣಕ್ಕೆ ನೂತನ ಕಾರ್ಖಾನೆಗಳಿಗೆ ಪರವಾನಗಿ ಕೊಡಲೇಬಾರದು. ಕೊಪ್ಪಳದಲ್ಲಿ ಯಾವುದೇ ಕಾರಣಕ್ಕೆ ನೂತನ ಕಾರ್ಖಾನೆಗಳಿಗೆ ಅನುಮತಿ ಕೊಡಲೇಬಾರದು. ಏನಿದು ರಾಜ್ಯ, ಏನಿದು ರಾಜ್ಯ?
ಬೇಕೇ ಬೇಕು. ಎಮ್ ಇ ಎಸ್ ಗುಂಡಗಳನ್ನು ಗಡಿಪಾರು ಮಾಡಲೇಬೇಕು. ಎಮ್ ಇ ಎಸ್ ಗುಂಡಗಳನ್ನು ಗಡಿಪಾರು ಮಾಡಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ನಿರ್ವಾಹಕನ ಮೇಲೆ ಹಲ್ಲೆ ಮಾಡಿದ್ದಕ್ಕೆ ಎಂ ಎಸ್ ಗುಂಡಗಳನ್ನು ಗಡಿಪಾರು ಮಾಡಲೇಬೇಕು. ಎಂ ಎಸ್ ಗುಂಡಗಳನ್ನು ಗಡಿಪಾರು ಮಾಡಲೇಬೇಕು.
ಮಾನ್ಯ ಶ್ರೀ ಸಿದ್ದರಾಮಯ್ಯನವರು, ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು, ಮಾನ್ಯ ಜಿಲ್ಲಾಧಿಕಾರಿಗಳು ಕೊಪ್ಪಳ ಇವರ ಮುಖಾಂತರ, ಮಾನ್ಯರೇ, ತುಂಗಭದ್ರಾ ನದಿಯ ಹೂಳೆತ್ತುವುದು ಮತ್ತು ಎಮ್ ಇ ಎಸ್ ಶೀವಸೇನೆ ಸಂಘಟನೆಗಳನ್ನು ಕರ್ನಾಟಕ ರಾಜ್ಯದಲ್ಲಿ ಸಂಪೂರ್ಣ ನಿಷೇಧ ನಿಷೇಧಿಸುವುದು ಹಾಗೂ ಕೊಪ್ಪಳ ಜಿಲ್ಲೆಗೆ ಸಂಬಂಧಿಸಿದ ವಿವಿಧ ಬೇಡಿಕೆಗಳ ಕುರಿತು ಪ್ರತಿಭಟನೆಯ ಮೂಲಕ ಮನವಿ ಪತ್ರವನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ಸಲ್ಲಿಸಲಾಯಿತು.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.